ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋನು ರಾಘು. ಇದು ನಮ್ಮ ಏರಿಯಾದಲ್ಲಿ ಕುಣಿಸಿದಂತಹ ಗಣೇಶ ವಿಸರ್ಜನೆ ವಿಡಿಯೋ ಆಗಿರುತ್ತೆ. ಗಣೇಶ ವಿಸರ್ಜನೆಗೆ ನಮ್ಮ ರೋಡ್ನೆಲ್ಲ ತೊಳೆದು ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ತಿದ್ದೀವಿ ನೋಡಿ, ರಂಗೋಲಿ ಎಲ್ಲ ಬಿಟ್ಟು. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫುಲ್ ಲೆಂತಿ ಆದರೆ ಯೂಟ್ಯೂಬಲ್ಲಿ ಹಾಕಿರ್ತೀನಿ, ಶಾರ್ಟ್ ಸಾಕು ಅನ್ನೋರು ಇನ್ಸ್ಟಾಗ್ರಾಮಲ್ಲಿ ನೋಡಿ. ಫುಲ್ ಲೆಂತಿ ವಿಡಿಯೋ ಫುಲ್ ನೋಡಬೇಕು ಅನ್ನೋರು ಯೂಟ್ಯೂಬ್ ಲಿಂಕ್ ಹಾಕಿರ್ತೀನಿ, ಯೂಟ್ಯೂಬಲ್ಲಿ ನೋಡಿ. ನೋಡಿ, ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಯಾವ ರೀತಿ ಕುಣಿತಾ ಇದ್ದಾರೆ, ಅವ್ರುಗಳಿಗೆ ಏನು ಖುಷಿ. ಆಲೇ ಒಂದೂವರೆ ತಿಂಗಳಿಂದ ಕುಣಿಸಿದ್ದು ಗಣಪತಿ. ಇದು ಗುರುವಾರದ ವ್ಲಾಗ್ ಆಗಿರ್ತದೆ ಬಿಟ್ಟಿರೋದು. ಎಲ್ಲ ಕುಣಿಸಿರೋದ್ರಿಂದ ಎಲ್ಲರಿಗೂ ಖುಷಿ, ಹಾಂ ಬಿಡ್ತಾಯಿದ್ದೀವಿ ಅಂತ. ಅಷ್ಟಿಂದ ಕುಣಿಸಿದ್ದೀವಿ, ಈಗ ಬಿಡ್ತಾಯಿದ್ದೀವಲ್ಲ ಅಂತ ಏನು ಕುಣಿಯೋಕ್ಕೆಲ್ಲ ಒಂದೇ ಥರ ಕಲರ್ಸ್ ಹೊಲ್ಸ್ಕೊಂಡು ಎಲ್ಲ ಯಾವ ರೀತಿ ರೆಡಿಯಾಗಿದ್ದಾರೆ ನೋಡಿ ಡ್ಯಾನ್ಸ್ ಮಾಡೋದಕ್ಕೆ. ಇದು ನಮ್ಮ ಮನೆ ಹತ್ರ ಬಂದಾಗ ಹೊಡಿತಾ ಇರೋ ವಿಡಿಯೋ ಆಗಿರುತ್ತದೆ ನೋಡಿ, ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಮನೆ ಹತ್ರ ಬರ್ತಿದ್ದಂಗೆ ಗಣಪತಿ, ನಮ್ಮ ಮನೆಯವರು ಇಡ್ಗಾಯಿ ಹೊಡೆಯೋದಕ್ಕೆ ಕರ್ಪೂರ ಹಚ್ಕೊಂಡು ಕಾಯಿ ಮೇಲೆ ನಿಂತಿದ್ದಾರೆ ನೋಡಿ. ಗಣಪತಿ ಬರ್ತಾ ಇದೆ, ಗಣಪತಿ ಬರ್ತಾ ಇದ್ದಂಗೆ ಎಡ್ಗಾಯಿ ಹೊಡಿತಾರೆ ನೋಡಿ. ಅದು ಎಡ್ಗಾಯಿ ಹೊಡೆಯೋದಕ್ಕೆ ಯಾವ ರೀತಿ ಪೂಜೆ ಮಾಡ್ತಾರೆ ನೋಡಿ. ಅದಿನ್ನು ಸ್ಲೋ ಆಗಿ ಬರ್ತಿತ್ತು, ಅದಕ್ಕೆ ಬನ್ನಿ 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 ಮುಂದೆ ಅಂತ ಹೇಳ್ತಾ ಇದ್ದಾರೆ. ಬಂದಮೇಲೆ ನೋಡಿ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಬಿಟ್ಟು ಈಡ್ಗಾಯಿ ಹೊಡಿತಾರೆ. ಈಡ್ಗಾಯಿ ಹೊಡಿ ವಿಡಿಯೋನ ಅಷ್ಟು ಇದನ್ನ ಮಾಡಿಲ್ಲ, ಪೂಜೆ ಮಾಡೋದು ಮಾತ್ರ ಮಾಡಿದ್ದೀನಿ. ಈ ಕಡೆ ಸೈಡಲ್ಲಿ ಗಣಪತಿ ವಿಡಿಯೋ ಮಾಡ್ತಿದ್ನಲ್ಲ, ಅದರಿಂದ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೊಡಿತಾರೆ ನೋಡಿ ಈಗ, ಹೊಡೆದ್ಬಿಟ್ಟು ಬನ್ನಿ ಮುಂದೆ ಅಂತ ಹೇಳ್ತಾರೆ ನೋಡಿ. ನಮ್ಮ ಗಣಪತಿ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ ಆಯ್ತಿತ್ತು, ಚೆನ್ನಾಗಿರ್ತಿತ್ತು. ಒಳ್ಳೆ ಈ ಸಲ ದೊಡ್ಡ ಗಣಪತಿ ಕೂರಿಸಿದ್ರು. ಇಷ್ಟು ಸಲ ಅಷ್ಟು ದೊಡ್ಡ ಗಣಪತಿ ಕುಣ್ಸಿರಲಿಲ್ಲ. ನಮ್ಮ ಮಕ್ಳಂತೂ ಎಂಟು ಗಂಟೆ ಆಯ್ತಿದ್ದಂಗೆ ಅಮ್ಮ ಗಣಪತಿ ಹತ್ರ ಹೋಯ್ತೀವಿ, ಪೂಜೆ ಮಾಡ್ತಾರೆ ಪೂಜೆ ಮಾಡ್ತಾರೆ ಅಂತ ಡೈಲಿ ಹೋಯ್ತಿದ್ರು. ನಾವು ಅವ್ರನ್ನ ಒಂದೊಂದು ದಿನ ಕಳಿಸ್ತಿದ್ದೋ, ಒಂದೊಂದು ದಿನ ಕಳಿಸ್ತಿರ್ಲಿಲ್ಲ. ಆ ಅದೊಂಥರ ಖುಷಿ. ಆದರೆ ಇಷ್ಟು ದಿನ ಆದಮೇಲೆ, ಇಷ್ಟು ದಿನ ಆಯಿತು ಈಗ ಬಿಟ್ಬಿಡ್ತಾ ಇದ್ದಾರಲ್ಲ ಅಂತ ಅದೊಂದು ಬೇಜಾರಿದೆ ಅಷ್ಟೆ.
ಹಬ್ಬವು ಮುಗಿದೋಯ್ತು, ದಿನಗಳು ಕಳೆದೋಯ್ತು, ನಿನ್ನನು ಕಳಿಸೋ ಕ್ಷಣ ಬಂತು. ಗಣಪ ಕಣ್ಣಲ್ಲಿ ನೀರಿನ ಹನಿ ತಂತು. ಗೆಳೆಯರ ಬಳಗವನು ಸೇರಲು ನೆಪವಾದೆ, ದೂರ ಹೋಗುವ ಕ್ಷಣ ಬಂತು. ಗಣಪ ಬೀಳ್ಕೊಡೋ ಗಳಿಗೆಯ ಕಹಿಯಾಯ್ತು. ರಾತ್ರಿಯೆಲ್ಲ ನಿದ್ದೆ ಕೆಟ್ಟು ಚಪ್ಪರವ ಹಾಕಿದೆವು, ಕಳಚುವುದು ಹೆಂಗಯ್ಯ. ಪ್ರೀತಿಯಿಂದ ಪೂಜಿಸಿದ ಮೂರುತಿಯ ನೀರಿನಲ್ಲಿ ಮುಳುಗಿಸೋದು ಹೆಂಗಯ್ಯ.
ಎಷ್ಟು ಜನ ಸೇರಿದ್ರು ಅಂದರೆ ನಮ್ಮ ಗಣಪತಿ ಹತ್ರ ತುಂಬ ಜನ ಸೇರಿದರು. ಬಿಡ್ತಾ ಇರೋದೇ ಲಾಸ್ಟಲ್ಲಿ ಒಂದು ಪೊಲೀಸವರು ಎಲ್ಲ ಬಂದಿದ್ದರು. ಯಾಕಂದರೆ ಜಗಳ ಗಿಗಳ ಕತ್ಕೊಂಡ್ಬಿಡ್ತಾರೆ ಅಂತ ತುಂಬ ಜನ ಸೇರಿದರು.
ಕೊನೆವರೆಗೂ ನೆನಪಿಡುವೆ ಈ ರಾತ್ರಿಯ. ಕೊನೆವರೆಗೂ ನೆನಪಿಡುವೆ ಈ ರಾತ್ರಿಯ.
ಗಣಪತಿ ಎಲ್ಲ ಬಿಟ್ಟಾಯಿತು. ಬಿಟ್ಟಾದ್ಮೇಲೆ ಎಲ್ಲ ಊಟಕ್ಕೆ ಬಂದು ಕೂತ್ಕೊಂಡ್ವಿ. ಊಟಕ್ಕೆ ಇಷ್ಟು ಜನ ಎಲ್ಲ ಬಂದು ಕೂತಿದ್ರು, ಕತ್ಲಲ್ಲಿ ಕಾಣಿಸ್ತಿಲ್ಲ. ಹೋಳಿಗೆ ಮಾಡಿಸಿದ್ರು. ಹೋಳಿಗೆ ಎಲ್ಲ ತಿಂದಾದ್ಮೇಲೆ ಎಲ್ಲರೂ ಹಾಕಿಸ್ಕೊಂಡು ನೋಡ್ತಿದ್ದಾರೆ ನೋಡಿ, ಎಲ್ಲರೂ ತಿನ್ಕೊತ ಇದ್ದಾರೆ. ಹೋಳಿಗೆ ಎಲ್ಲ ತಿಂದಾದ್ಮೇಲೆ ಅನ್ನ ಸಾಂಬಾರು ಮತ್ತು ಪಲ್ಯ ಮಾಡಿದರು. ಕೂಟು ಅಂತಾರಲ್ಲ ಅದು ನೋಡಿ ಹೆಂಗಿದೆ, ಚೆನ್ನಾಗಿದೆ. Thank you.